ಆತ್ಮೀಯರೇ, ಈ ದಿನದ ಈ ಶಾಯರಿ ಹೇಳುವ ಮುನ್ನ ನನ್ನ ಹಳೆಯ ಶಾಯರಿಯ ಎರಡು ದ್ವಿಪದಿಗಳು ನೆನಪಾಗುತ್ತಿವೆ, ಹೇಳಿಬಿಡುತ್ತೇನೆ. ಬೇಡ ಗೆಳತಿ ನೆನೆಯಬೇಡ ನನ್ನ ಹೀಗೆ ಸುಮ್ಮನೆ, ಎಲ್ಲೋ ಕುಳಿತು ಏಕೆ ನುಡಿಸುವೆ ನನ್ನ ಹೃದಯ ವೀಣೆ, ಎಲ್ಲೋ ಕುಳಿತು ಏಕೆ ನುಡಿಸುವೆ ನನ್ನ ಹೃದಯ ವೀಣೆ, ದಾಟಲೆತ್ನಿಸಿ ಸೋಲುತ್ತಿರುವೆ ಎದುರಿಗಿರುವ ಜಾತಿ ಪ್ರಶ್ನೆ, ದಾಟಲೆತ್ನಿಸಿ ಸೋಲುತ್ತಿರುವೆ ಎದುರಿಗಿರುವ ಜಾತಿ ಪ್ರಶ್ನೆ, ಬೇಡ ಗೆಳತಿ ನೆನೆಯಬೇಡ ನನ್ನ ಹೀಗೆ ಸುಮ್ಮನೆ. ಈ ದಿನದ ಶಾಯರಿ ಶೀರ್ಷಿಕೆ ನನ್ನೊಂದಿಗೆ. ನಾನು ನಿಮಗೆ ನನ್ನ ಕತೆ ಹೇಳುತ್ತೇನೆ, ನೀವು ನಿಮ್ಮದು ನನಗೆ ತಿಳಿಸಿ. ನಾನು ನಿಮಗೆ ನನ್ನ ಕತೆ ಹೇಳುತ್ತೇನೆ, ನೀವು ನಿಮ್ಮದು ನನಗೆ ತಿಳಿಸಿ. ಯಾವ ಮುಚ್ಚುಮರೆ ಇಲ್ಲದೆ ಬಯಸಿದ್ದು, ಅನುಭವಿಸಿದ್ದು, ಗಳಿಸಿದ್ದು, ಕಳೆದುಕೊಂಡಿದ್ದು, ನಡೆದದ್ದು ನಡೆದಂತೆ ಹೇಳುತ್ತೇನೆ. ಬಯಸಿದ್ದು, ಅನುಭವಿಸಿದ್ದು, ಗಳಿಸಿದ್ದು, ಕಳೆದುಕೊಂಡಿದ್ದು, ನಡೆದದ್ದು ನಡೆದಂತೆ ಹೇಳುತ್ತೇನೆ. ನೀವು ನಿಮ್ಮದು ತಿಳಿಸಬಹುದಾದರೆ ತಿಳಿಸಿ, ನೀವು ನಿಮ್ಮದು ತಿಳಿಸಬಹುದಾದರೆ ತಿಳಿಸಿ, ಇಲ್ಲ ಎಲ್ಲ ಮರೆತು ಒಂದಾಗೋಣ. ಸಂಬಂಧ, ಗೆಳೆತನ, ಆತ್ಮೀಯತೆ ಯಾವ ಬಂಧನಕ್ಕೂ ಒಳಗಾಗದೆ, ಸಂಬಂಧ, ಗೆಳೆತನ, ಆತ್ಮೀಯತೆ ಯಾವ ಬಂಧನಕ್ಕೂ ಒಳಗಾಗದೆ ಆಪ್ತರಾಗಿರೋಣ. ಸರಿ ಎನಿಸಿದರೆ ತಿಳಿಸಿ ನನ್ನೊಂದಿಗಿರಿ, ಸರಿ ಎನಿಸಿದರೆ ತಿಳಿಸಿ ನನ್ನೊಂದಿಗಿರಿ, ಮುಂದಿರುವ ದಾರಿ ಸವಿದು ಸವೆಸುವುದಷ್ಟೇ ಗುರಿ. ಸರಿ ಎನಿಸಿದರೆ ತಿಳಿಸಿ ನನ್ನೊಂದಿಗಿರಿ, ಮುಂದಿರುವ ದಾರಿ ಸವೆಸುವುದಷ್ಟೇ ಗುರಿ, ಮುಂದಿರುವ ದಾರಿ ಸವೆಸುವುದಷ್ಟೇ ಗುರಿ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.